ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಅಕ್ಷಯ ಪಾತ್ರ ರಂಗೋಲಿ, ಕುಬೇರ ಯಂತ್ರ ರಂಗೋಲಿ, ಕುಬೇರ ರಂಗೋಲಿ ಮೂರು ಅಲಂಕಾರ ರಂಗೋಲಿ ಹಾಕಿನಿ. ರಂಗೋಲಿ ಮುಂಚೆನೇ ಬಿಡಿಸಿ ತೋರಿಸಲಿಕ್ಕೆ ಅಕ್ಷಯ ಪಾತ್ರ ರಂಗೋಲಿ ಎಲ್ಲರಿಗೂ ಬರ್ತದಲ್ಲ, ಅದಕ್ಕೆ ರಂಗೋಲಿ ಮುಂಚೆನೇ ಅಪ್ಲೋಡ್ ಮಾಡಿಲ್ಲ. ಈಗ ರಂಗೋಲಿ ನಾನು ಹ್ಯಾಂಗೆ ಅಲಂಕಾರ ಮಾಡೀನಿ ಅಂಬೋದು ಮಾತ್ರನೇ ತೋರಿಸ್ತಾ ಇದ್ದೀನಿ. ಈ ರಂಗೋಲಿಗಳು ಎಲ್ಲರಿಗೆ ಬರ್ತಾವಲ್ಲ, ಕುಬೇರ ರಂಗೋಲಿ ಎಲ್ಲರಿಗೆ ಬರ್ತದ, ಯಂತ್ರ ರಂಗೋಲಿ. ಕುಬೇರ ರಂಗೋಲಿನೇ ಇನ್ನೊಂದು ರೀತಿಯಲ್ಲಿ ಕೂಡ ಹಾಕ್ತೀವಲ್ಲ, ಅದು ಕೂಡ ಎಲ್ಲರಿಗೆ ಬರ್ತದಲ್ಲ. ಅಕ್ಷಯ ಪಾತ್ರ ಆದರೆ ಚಾನಲ್ದಾಗ ಭಾಳ ಸರ್ತಿನೇ ತೋರಿಸೀನಿ, ಒಂದು ಸಲ ಚಾನಲ್ನ ಚೆಕ್ ಮಾಡಿರಿ. ನಿಮ್ಗೆ ಏನ ರಂಗೋಲಿ ಅಲಂಕರಿಸಿ ಮಧ್ಯ ಒಂದು ಬಟ್ಲದಾಗ ಅರಿಶಿನ ನೀರ್ದಾಗ ಬಂಗಾರನ ಶುದ್ಧಿ ಮಾಡಿ ಬಟ್ಲದಾಗ ಇಟ್ಟು ಲಕ್ಷ್ಮೀ ಪೂಜೆ ಮಾಡ್ಕೋಬೇಕು. ನಾನು ಇದೇ ಪ್ರಕಾರ ಮಾಡ್ಕೋತೀನಿ. ಅಕ್ಷಯ ತೃತೀಯ ದಿವಸ ಕೂಡ ಇದೇ ಪ್ರಕಾರ ಅಕ್ಷಯ ಪಾತ್ರದಾಗ ಅಕ್ಷಯ ಪಾತ್ರ ರಂಗೋಲಿದಾಗ ನಡುವ ಬಟ್ಲ ಇಟ್ಟು, ಇಲ್ಲಾಂದರೆ ಒಂದು ತಟ್ಟೆ ಇಟ್ಟು ಅದ್ರಾಗ ಮನೆಯಲ್ಲಿದ್ದು ಬಂಗಾರನೇ, ಮತ್ತು ಬೇರೆ ಕೊಂಡ್ಕೊಂಡು ಇಡೋದು ಏನೂ ಇಲ್ಲ. ಮನ್ಯಾಗ ನಾವು ಇಟ್ಕೊಂಡು ಬಂಗಾರ ಅರಿಶಿನ ನೀರ್ದಾಗ ಸ್ವಲ್ಪ ಶುದ್ಧಿ ಮಾಡಿ ಇಟ್ಟು ಪೂಜೆ ಮಾಡ್ಕೋತೀವಿ. ಚಾನಲ್ನ ಫಾಲೋ ಹಾಕ್ರಿ, ನಿಮ್ಗೆ ಬೇರೆ ರೀತಿಯಲ್ಲಿ ಕೂಡ ರಂಗೋಲಿಗಳು, ಅಲಂಕಾರ ರಂಗೋಲಿಗಳು ಎಲ್ಲ ಭಾಳನೇ ಅವ. ಅನುಕೂಲ ಆದ ರಂಗೋಲಿಗಳೆಲ್ಲ ಹಾಕಲಿಕ್ಕೆ ನಿಮ್ಗೆ ಈಸಿ ಆಗೋ ರಂಗೋಲಿಗಳೆಲ್ಲ ಹಾಕಿ ತೋರಿಸ್ತೀನಿ. ಎಲ್ಲರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಳಿಲೆಳೆಯುತ, ಜರದ ಪೀತಾಂಬರ ನಿರಗಳಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.